ಬೆಂಗಳೂರಿನ ನಲವತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಒಡ್ಡಲಾಗಿದೆ. ಪೊಲೀಸರು ಹಾಗೆ ಬಾಂಬ್ ನಿಷ್ಕ್ರಿಯ ದಳದಿಂದ ತಪಾಸಣೆ ನಡೆಸಲಾಗ್ತಾ ಇದೆ. ರೋಡ್ ಕಿಲ್ ಅನ್ನೋ ಸೈಕೋಪಾತ್ನಿಂದ ಈ ಬೆದರಿಕೆ ಒಡ್ಡಲಾಗಿದೆ. ಸ್ಕೂಲ್ಗಳಿಗೆ ದೌಡಾಯಿಸಿದ್ದಾರೆ ಪೋಷಕರು. ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಕಳುಹಿಸಲಾಗಿದೆ. ಆರ್ಆರ್ ನಗರ ಹಾಗೆ ಕೆಂಗೇರಿ ಭಾಗದ ಶಾಲೆಗಳಿಗೆ ಈ ಬಾಂಬ್ ಬೆದರಿಕೆ ಸಂದೇಶವನ್ನ ಕಳುಹಿಸಲಾಗಿದೆ. ಮಕ್ಕಳನ್ನ ಶಾಲೆಯಿಂದ ಹೊರಗೆ ಕಳುಹಿಸಿ ತಪಾಸಣೆ ಮಾಡಲಾಗ್ತಾ ಇದೆ.
ರಾಚಪ್ಪಣ ಹಿಂದೆ ಬಾಣ, ರಾಚಪ್ಪಣ. ಹಾ, ಏ ಹಿಂದೆ ತಕೊಳ್ಳಲಿ.
ರೋಡ್ ಕಿಲ್ ಅನ್ನೋ ಹೆಸರಿನ ಮೂಲಕ ಬೆದರಿಕೆಯ ಇಮೇಲ್ ಅನ್ನ ಕಳುಹಿಸಲಾಗಿದೆ. ನಾನು ಮಾನಸಿಕವಾಗಿ ಸಾಕಷ್ಟು ನೋವನ್ನ ಅನುಭವಿಸ್ತಾ ಇದ್ದೇನೆ. ನನ್ನ ಬಗ್ಗೆ ಯಾವ ಡಾಕ್ಟರ್ ಕೂಡ ಕೇರ್ ಮಾಡಲಿಲ್ಲ. ನನಗೆ ಅಗತ್ಯವಾಗಿ ಸಿಗಬೇಕಾದ ಚಿಕಿತ್ಸೆ ಕೂಡ ಸಿಗಲಿಲ್ಲ. ನಾನು ಅನುಭವಿಸಿದ ನೋವು ಎಲ್ಲರೂ ಅನುಭವಿಸಲಿ ಅಂತ ಹೇಳಿ ಎಲ್ಲಾ ಶಾಲೆಗಳಲ್ಲಿ ಬಾಂಬ್ ಇಟ್ಟಿದ್ದೇನೆ ಅಂತ ಇಮೇಲ್ ಮೂಲಕ ಬರೆಯಲಾಗಿದೆ. ಸದ್ಯಕ್ಕೆ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಬಾಂಬ್ ನಿಷ್ಕ್ರಿಯ ದಳ ಕೂಡ ತಪಾಸಣೆಯನ್ನ ನಡೆಸ್ತಾ ಇದೆ. ಶಾಲೆ ಒಳಗಿದ್ದ ಮಕ್ಕಳನ್ನ ಹೊರಗೆ ಕಳಿಸಿ ಶಾಲೆಯ ಕಟ್ಟಡಗಳನ್ನ ತಪಾಸಣೆಗೆ ಒಳಪಡಿಸಲಾಗಿದೆ. ಆರ್ಆರ್ ನಗರ ಹಾಗೆ ಕೆಂಗೇರಿ ಭಾಗದ ನಲವತ್ತಕ್ಕೂ ಅಧಿಕ ಶಾಲೆಗಳಲ್ಲಿ ಈಗ ತಪಾಸಣೆಯನ್ನ ನಡೆಸಲಾಗ್ತಾ ಇದೆ. ಸಹಜವಾಗಿಯೇ ಶಾಲೆಯಲ್ಲಿ ಬಾಂಬ್ ಇದೆ ಅನ್ನೋ ಬೆದರಿಕೆ ಸಂದೇಶ ಬರ್ತಾ ಇದ್ದದ್ದು ಗೊತ್ತಾಗ್ತಾ ಇದ್ದಂತೆ ಪೋಷಕರು ಶಾಲೆಗೆ ದೌಡಾಯಿಸಿದ್ದಾರೆ. ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಮುಂದಾಗಿದ್ದಾರೆ ಪೋಷಕರು.
ಅದನ್ನೇ ಹೇಳಿ ಅಷ್ಟೇ.
ಅರೌಂಡ್ ಸೆವೆನ್ ಫಾರ್ಟಿ ಫೈವ್ ನಮಗೆ ಮೇಲ್ ಬಂತು. ನಾವು ಚೆಕ್ ಮಾಡಿದ ಮೇಲೆ immediately Bharathi Nagar police station ಅವರಿಗೆ ನಾವು ಇನ್ಫಾರ್ಮ್ ಮಾಡಿದೀವಿ. ವಿದಿನ್ ಫೈವ್ ಮಿನಿಟ್ಸ್ ಅವ್ರು ಬಂದು ಎಲ್ಲ ಚೆಕ್ ಮಾಡಿದ್ರು, ಏನು ಥ್ರೆಟ್ ಏನೂ ಇಲ್ಲ. ಅದೇ ಯಾರೋ ಒಂದು ಸೈಕಾಲಜಿಕಲಿ ಅಫೆಕ್ಟೆಡ್ ಮ್ಯಾನ್ ಅವನು ಸೆಂಡ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ.
Seven forty five morning. Yeah, ಆಯ್ತು. ಏನಿಲ್ಲ, ಯಾರಿಗೂ ಏನು ಗೊತ್ತಿಲ್ಲ. Very neatly we followed the rules. Around seven forty five ನಮ್ಗೆ ಮೇಲ್ ಬಂತು, ನಾವು ಚೆಕ್ ಮಾಡಿ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಮಾದೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಮಾದೇಶ, ಬೆದರಿಕೆ ಇಮೇಲ್ಗಳು ಬೆಂಗಳೂರು ಭಾಗದ ಶಾಲೆಗಳಿಗೆ ಬರೋದು ಹೊಸದೇನಲ್ಲ. ಈ ಹಿಂದೆ ಕೂಡ ಅನೇಕ ಬೆದರಿಕೆಗಳು ಬಂದಿತ್ತು, ಹಾಗಂತ ಇಗ್ನೋರ್ ಮಾಡೋ ಹಾಗೂ ಇಲ್ಲ. ಸದ್ಯಕ್ಕೆ ಪೊಲೀಸರು ಹಾಗೆ ಬಾಂಬ್ ನಿಷ್ಕ್ರಿಯ ದಳದ ತಪಾಸಣೆ ಯಾವ ರೀತಿ ಸಾಗ್ತಾ ಇದೆ, ಹಾಗೆ ಈತನನ್ನ ಪತ್ತೆ ಹಚ್ಚೋ ಕಾರ್ಯ ಎಲ್ಲಿ ತನಕ ಬಂದಿದೆ?
ಸ್ಮಿತಾ, ಖಂಡಿತವಾಗ್ಲೂ ಕೂಡ ಬೆಂಗಳೂರಿನಲ್ಲಿರುವಂತಹ ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಮೇಲ್ ಬಂದಿರೋದು ಇದೇ ಮೊದಲೇನಲ್ಲ. ಈ ಮುಂಚೆ ಕೂಡ ಸಾಕಷ್ಟು ಬೆದರಿಕೆಯ ಮೇಲ್ಗಳು ಬಂದಿತ್ತು. ಬಂದ ಕೂಡಲೇ ಪೊಲೀಸರು ಕೂಡ ಪರಿಶೀಲನೆ ಮಾಡ್ತಾರೆ. ಡಾಗ್ ಸ್ಕ್ವಾಡ್ಗಳು ಮತ್ತೆ ಬಾಂಬ್ ಸ್ಕ್ವಾಡ್ಗಳು ಪರಿಶೀಲನೆ ಮಾಡ್ತಾರೆ. ಇಲ್ಲಿವರೆಗೂ ಕೂಡ ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡೆದಿಲ್ಲ. ಈಗ ಮತ್ತೆ ನಲವತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಮೇಲ್ ಕಳಿಸುವಂತ ಕೆಲಸ ಆಗಿದೆ. ಸುಮಾರು ನಲವತ್ತು ಶಾಲೆಗಳಿಗೆ ಕೆಂಗೇರಿ, ಆರ್ ಆರ್ ನಗರ, ಭಾರತಿ ನಗರ ಸೇರಿದಂತೆ ಹಲವು ಠಾಣಾ ವ್ಯಾಪ್ತಿಯಲ್ಲಿ ಹಲವು ಶಾಲೆಗಳಿಗೆ ಬೆದರಿಕೆಯ ಇಮೇಲ್ ಬಂದಿದೆ. ಆ ಒಂದು ಇಮೇಲ್ ನಲ್ಲಿ ಒಂದಷ್ಟು ಪ್ರಮುಖ ವಿಚಾರಗಳನ್ನ ಉಲ್ಲೇಖ ಮಾಡಲಾಗಿದೆ. ಆ ವ್ಯಕ್ತಿಯನ್ನು ಕೂಡ ಇಲ್ಲಿ ಏನು ಅಂತ ಅಂದಾಜು ಕೂಡ ಮಾಡೋಕ್ಕಾಗಲ್ಲ. ಆ ರೀತಿಯಾಗಿ ಆತ ಮೇಲ್ನಲ್ಲಿ ಕೆಲವೊಂದು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾನೆ. ಈಗಾಗಲೇ ಘಟನಾ ಸ್ಥಳಕ್ಕೆ ಬಂದು ಆಯಾ ಶಾಲೆಗಳಿಗೆ ಬಂದು ಪೊಲೀಸರು, ಸ್ಥಳೀಯ ಪೊಲೀಸರು ಹಾಗೂ ಬಾಂಬ್ ಸ್ಕ್ವಾಡ್ಗಳು ಬಂದು ಪರಿಶೀಲನೆ ಮಾಡಿದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಆಘಾತಕಾರಿ ವಿಚಾರಗಳು ಬೆಳಕಿಗೆ ಬಂದಿಲ್ಲ. ಈಗಾಗಲೇ ಎಲ್ಲಾ ಕಡೆ ಪರಿಶೀಲನೆ ಮಾಡುವಂತ ಕೆಲಸವನ್ನ ಇನ್ನೂ ಕೂಡ ಪೊಲೀಸರು ಮಾಡ್ತಿದ್ದಾರೆ. ಬೆಳಿಗ್ಗೆ ಏಳು ನಲವತ್ತರ ಸುಮಾರಿಗೆ ಎಕ್ಸಾಕ್ಟ್ಲಿ ಎಲ್ಲಾ ಶಾಲೆಗಳಿಗೂ ಕೂಡ ಆತ ಬಾಂಬ್ ಬೆದರಿಕೆಯ ಮೇಲೆ ಹಾಕುವಂತ ಕೆಲಸವನ್ನ ಮಾಡಿದ್ದಾನೆ. ಇದು ಎಲ್ಲ ಒಂದ್ ಕಡೆ ಬ್ರಿಟಿಷ್ ಶೈಲಿಯ ಮೇಲೆ ಮೇಲೆ ಅನ್ಸುತ್ತೆ, ವಿದೇಶದಿಂದ ಕಳಿಸಿರುವಂತ ಸಾಧ್ಯತೆ ಕೂಡ ಇರುತ್ತೆ. ಹಲವು ಶಾಲೆಗಳಿಗೆ ಕಳಿಸಿದ್ದಾನೆ. ಅದರಲ್ಲಿ ಒಂದಷ್ಟು ಅಂಶಗಳನ್ನ ಆತ ಉಲ್ಲೇಖ ಮಾಡುವಂತ ಕೆಲಸವನ್ನ ಮಾಡಿದ್ದಾನೆ. ಅಂದ್ರೆ ತಾನು ಮೇಲ್ನೋಟಕ್ಕೆ ಆ ಒಂದು ಮೇಲನ್ನ ಓದ್ತಿದ್ರೆ ಆತ ಎಲ್ಲೋ ಒಂದ್ ಕಡೆ ಮಾನಸಿಕವಾಗಿ ಸರಿಯಾಗಿ ಇಲ್ಲದೆ ಇರುವಂತ ವ್ಯಕ್ತಿ, ಮಾನಸಿಕ ಅಸ್ವಸ್ಥತೆಯಿಂದ ಬಳಲ್ತಿರುವಂತ ವ್ಯಕ್ತಿ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ. ಆತ ಹಲವು ಕಡೆ ಚಿಕಿತ್ಸೆಯನ್ನ ಪಡೆದಿರ್
ಮದೇಶ್, ಅಲ್ಲಿ ಯಾರಾದ್ರೂ ಪೋಷಕರು ಅಥವಾ ಶಾಲೆಗೆ ಸಂಬಂಧಪಟ್ಟವ್ರು ಇದ್ರೆ ಮಾತನಾಡಿಸಬಹುದಾ ಮದೇಶ್?
ಸ್ಮಿತಾ, ಇವತ್ತು ಕೆಲವೊಂದು ಖಾಸಗಿ ಶಾಲೆಗಳಲ್ಲಿ ಎಕ್ಸಾಮ್ ನಡೀತಿರೋ ಕಾರಣದಿಂದಾಗಿ ಒಳಗಡೆ ಎಲ್ಲರೂ ಕೂಡ ಅಂದ್ರೆ ಶಾಲೆಗಳ ಬಳಿ ಯಾರು ಕೂಡ ಪೋಷಕರು ಬಂದಿಲ್ಲ. ಯಾಕಂದ್ರೆ ಬೆಳಗ್ಗೆನೆ ಈ ಒಂದು ಘಟನೆ ಆಗಿರೋದ್ರಿಂದ ಏಳು ಗಂಟೆ ಏಳು ನಲವತ್ತಕ್ಕೆ ಈ ಒಂದು ಮೇಲ್ ಬಂದಿರೋದ್ರಿಂದ ಇಮಿಡಿಯೇಟ್ಲಿ ಶಾಲಾ ಮಂಡಳಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡುವಂತ ಕೆಲಸವನ್ನು ಮಾಡಿತ್ತು. ಕೂಡಲೇ ಎಲ್ಲಾ ಪೋಷಕರು ಕೂಡ ಘಟನಾ ಸ್ಥಳಕ್ಕೆ ಬಂದು ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸರು ಕೂಡ ಬಂದು ಪರಿಶೀಲನೆ ಮಾಡಿದ್ದಾರೆ. ಇಷ್ಟೊತ್ತಿಗೆ ಆಲ್ರೆಡಿ ಎಲ್ಲಾ ಕಡೆ ಕೂಡ ಪರಿಶೀಲನೆ ಆಗಿ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಅಹಿತಕರ ವಿಚಾರ ಇಲ್ಲಿ ಪತ್ತೆ ಆಗಿಲ್ಲ. ಈಗಾಗಲೇ ಪೋಷಕರು ಕೂಡ ಕೆಲವೊಬ್ರು ಬಂದು ವಿಚಾರಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಒಳಗಡೆ ಎಕ್ಸಾಮ್ ನಡೀತಿದೆ, ಹೀಗಾಗಿ ಒಳಗಡೆ ಏನಾಗಿದೆ ಅನ್ನುವಂತ ಪರಿಸ್ಥಿತಿಯನ್ನ ಇಲ್ಲಿ ಕೇಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಸದ್ಯಕ್ಕೆ ನಮ್ ಜೊತೆ ಒಬ್ರು ಪೋಷಕರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ನಿಮ್ಮ ಮಗು ಇಲ್ಲಿ ಓದ್ತಿದೆ ಏನು ಅಂತ ಮೇಡಮ್?
ಹೌದು.
ಮೇಲ್ ಬಂದಿತ್ತು ಅಂತ ಹೇಳಿ ಪೊಲೀಸರೆಲ್ಲ ಬಂದು ಚೆಕ್ ಮಾಡಿದ್ದಾರೆ. ನಿಮ್ಗೇನಾದ್ರೂ ಮಾಹಿತಿ ನೀಡಿದ್ರ?
ಏನ್ ಮೇಲು?
ಬಾಂಬ್ ಹಾಕಿ ಬಾಂಬ್ ಇಡಲಾಗಿದೆ ಸ್ಕೂಲ್ಗಳಲ್ಲಿ ಅಂತ ಹೇಳಿಲ್ಲ?
ಇಲ್ಲ, ಗೊತ್ತಿಲ್ಲ.
ಸೊ ಆಡಳಿತ ಮಂಡಳಿ ಯಾರು ಕೂಡ ನಿಮ್ಗೇನು ಹೇಳಿಲ್ವಾ ಅಂತ ಸರ್?
ನನ್ನ ಮಗ ಹುಷಾರಿಲ್ಲ, ಅದಕ್ಕೆ ಕರ್ಕೊಂಡು ಹೋಗಿ ಬಂದಿದ್ವಿ.
ಸ್ಮಿತಾ, ಇದಿಷ್ಟು ಇಲ್ಲಿನ ಪೋಷಕರು ಮತ್ತು ಅಂದ್ರೆ ಶಾಲಾ ಮಂಡಳಿ ಎಲ್ಲೊಂದ್ ಕಡೆ ಈ ಒಂದು ವಿಚಾರಗಳನ್ನ ಕೆಲವೊಂದು ಕಡೆ ಮುಚ್ಚಿಟ್ಟಿದ್ದಾರೆ, ಪ್ಯಾನಿಕ್ ಆಗ್ತಾರೆ ಅನ್ನುವಂತ ಕಾರಣಕ್ಕೆ ಪೋಷಕರಿಗೆ ಹೇಳಿಲ್ಲ ಅನ್ನುವಂಥದ್ದು ಒಂದಷ್ಟು ಒಂದಷ್ಟು ವಿಚಾರಗಳು ಇಲ್ಲಿ ಗೊತ್ತಾಗ್ತಿದೆ. ಭಾರತೀನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಖಾಸಗಿ ಶಾಲೆಯಲ್ಲಿ ಇವತ್ತು ಎಕ್ಸಾಮ್ ನಡೀತಿದೆ ಮಕ್ಕಳಿಗೆಲ್ಲರಿಗೂ ಕೂಡ. ಆದ್ರೆ ಬೆಳಿಗ್ಗೆ ಎಕ್ಸಾಮ್ ಟೆನ್ಷನ್ ನಡುವೆ ಕೂಡ ಈ ಒಂದು ಮೇಲನ್ನ ಪರಿಶೀಲನೆ ಮಾಡಿ ಕೂಡಲೇ ಪೊಲೀಸರು ಮತ್ತೆ ಬಾಂಬ್ ಸ್ಕ್ವಾಡ್ ಬಂದು ಪರಿಶೀಲನೆ ಮಾಡಿದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಾಗಿಲ್ಲ, ಯಾವುದೇ ರೀತಿಯಾದಂತಹ ಸ್ಫೋಟಕ ವಸ್ತು ಆಗ್ಲಿ, ಯಾವುದೇ ರೀತಿಯಾದಂತಹ ಅನುಮಾನಾಸ್ಪದ ವಸ್ತುಗಳು ಈವರೆಗೂ ಕೂಡ ಪತ್ತೆ ಆಗಿಲ್ಲ. ಸದ್ಯಕ್ಕೆ ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ, ಇನ್ನೂ ಕೂಡ ಪರಿಶೀಲನಾ ಕಾರ್ಯ ಒಳಗಡೆ ನಡೀತಿದೆ. ಮತ್ತೊಂದ್ ಕಡೆ ಯಾವುದೇ ವಸ್ತುಗಳು ಇಲ್ಲ ಆಗಿರೋದ್ರಿಂದ ಸದ್ಯಕ್ಕೆ ಎಕ್ಸಾಮ್ ಅನ್ನ ಮುಂದುವರಿಸುವಂತ ಕೆಲಸವನ್ನ ಇಲ್ಲಿ ಪೋಷಕರು ಒಳಗಡೆ ಇರುವಂತಹ ಆಡಳಿತ ಮಂಡಳಿ ಮಾಡ್ತಿದೆ. ಸದ್ಯಕ್ಕೆ ಆ ಒಳಗಡೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳಿಲ್ಲ. ಎಲ್ಲಾ ಶಾಲೆಗಳಲ್ಲೂ ಕೂಡ ಯಾವ್ಯಾವ ಮೇಲ್ಗಳು ಬಂದಿದೆ ಆ ಎಲ್ಲಾ ಶಾಲೆಗಳಲ್ಲೂ ಕೂಡ ಸದ್ಯಕ್ಕೆ ಪರಿಶೀಲನಾ ಕಾರ್ಯ ಮುಂದುವರೆದಿದೆ. ಸ್ಮಿತಾ,
ರೈಟ್, ಧನ್ಯವಾದ ಮಾದೇಶ್ ಮಾಹಿತಿಗಾಗಿ. ಬೆಂಗಳೂರಿನ ನಲವತ್ತು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಒಡ್ಡಲಾಗಿದೆ. ಪೊಲೀಸರು ಹಾಗೆ ಬಾಂಬ್ ನಿಷ್ಕ್ರಿಯ ದಳದಿಂದ ತಪಾಸಣೆ ನಡೆಸಲಾಗ್ತಾ ಇದೆ. ರೋಡ್ ಕಿಲ್ ಅನ್ನೋ ಸೈಕೋಪಾತ್ನಿಂದ ಈ ಬೆದರಿಕೆ ಒಡ್ಡಲಾಗಿದೆ. ಸ್ಕೂಲ್ಗಳಿಗೆ ದೌಡಾಯಿಸಿದ್ದಾರೆ ಪೋಷಕರು. ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಕಳುಹಿಸಲಾಗಿದೆ. ಆರ್ಆರ್ ನಗರ ಹಾಗೆ ಕೆಂಗೇರಿ ಭಾಗದ ಶಾಲೆಗಳಿಗೆ ಈ ಬಾಂಬ್ ಬೆದರಿಕೆ ಸಂದೇಶವನ್ನ ಕಳುಹಿಸಲಾಗಿದೆ. ಮಕ್ಕಳನ್ನ ಶಾಲೆಯಿಂದ ಹೊರಗೆ ಕಳುಹಿಸಿ ತಪಾಸಣೆ ಮಾಡಲಾಗ್ತಾ ಇದೆ.
ರಾಚಪ್ಪಣ ಹಿಂದೆ ಬಾಣ, ರಾಚಪ್ಪಣ. ಹಾ,
ಏನಾದ್ರು ಆಗಿದ್ದೀರಾ?
ಏ ಹಿಂದೆ ತಕೊಳ್ಳಲ್ಲಿ.
ನಂಗೇನು ಕಾಣ್ತಾ ಇಲ್ಲ.